Pushparaj Bollar ಅವರಿಗೆ Positive Picture ಚಾನೆಲ್ಗೆ ಸ್ವಾಗತ.
ನಮಸ್ತೆ.
ತುಂಬಾ ಪ್ರಸಿದ್ಧ ಆಗಿದ್ದೀರಿ, ನಿಮ್ಮ ಹೆಸರಿನ ಜೊತೆಗೆ ಭಾವ ಸೇರ್ಕೊಂಡಿದೆ. Su From So ಸಿನಿಮಾದ ಯಶಸ್ಸಿನ ಜೊತೆಗೆ ನಿಮ್ಮ ಯಶಸ್ಸಿನ ಕತೆ ಕೂಡ ಕೇಳೋದಕ್ಕೆ ಜನ ತುಂಬಾ ಕಾತರರಾಗಿದ್ದಾರೆ. ಈ ಸಕ್ಸಸ್ ಖುಷಿಯನ್ನು ಹೇಗೆ ಹಂಚ್ಕೋತೀರಿ?
ತುಂಬ ಖುಷಿಯಾಗುತ್ತೆ. ಹೇಳಿದರೆ ಹೋದ ಕಡೆ ಬಂದ ಕಡೆ ಎಲ್ಲ ನನ್ನ ಭಾವ ಭಾವ ಅಂತ ಕರೀತಾ ಇದ್ದಾರೆ, ಅದೇ ಒಂದು ಖುಷಿ. ನಿಮಗೆ ಮನೇಲಿ ಒಂದು ಹೆಸರು ಇಟ್ಟಿದ್ರು pushparaj ಅಂತೇಳಿ, ಬಟ್ ಈಗಾಗಲ್ಲ, ಊರಲ್ಲೆಲ್ಲ ನನ್ನ ಭಾವ ಭಾವ ಅಂತ ಕರೀತಾರೆ, ಅದೇ ಖುಷಿ.
ಅದರಲ್ಲೂ ರೀಲ್ಸ್ ನಿಮ್ಮ ಸಿನಿಮಾ ತಂಡದಿಂದ ಹಿಡಿದು ಫಾರಿನರ್ಸ್ ಕೂಡ ಹಾಡಿಗೆ ರೀಲ್ಸ್ ಮಾಡ್ತಾ ಇದ್ದಾರೆ, ಆದ್ರೆ ನೀವೇ ಕುಣಿದಿಲ್ಲ ಯಾಕೆ?
<laughs> ನನಗೆ ಕುಣಿಯೋಕೆ ಬರೋದಿಲ್ಲ ಅಷ್ಟೇ. ನಾನು ಕುಣಿದಿಲ್ಲ, ಎಲ್ಲೂ ಕುಣಿದಿಲ್ಲ ಅಂತಲ್ಲ, ಬಟ್ ನನಗೆ ಅದಕ್ಕೆ ಆ ಫಿಲ್ಮಲ್ಲಿ ನನಗೆ ಕುಣಿಯೋಕ್ಕೆ ಇರಲಿಲ್ಲ ಆ್ಯಕ್ಚುಲಿ. ಆದ ಕಾರಣ ಆ ರೀಲ್ಸಿಗೂ ಅಷ್ಟು ಇದು ಕೊಡಲಿಲ್ಲ <laughs> ನನಗೆ. ಮತ್ತು ರೀಲ್ಸ್ ಮಾಡೋದಂದರೆ ತುಂಬ ಕಷ್ಟ, ನಾನು ಅದಕ್ಕೆಲ್ಲ ತುಂಬ ಹಿಂದೇಟಾಗ್ತೀನಿ, ರೀಲ್ಸ್ ಮಾಡೋದು ಅದು ಇದು ಅಂತೇಳಿ.
Su From So ಚಿತ್ರದ ಯಶಸ್ಸು ನಿಮ್ದಾಗ್ಲಿ ಒಂದು ಸಿನಿಮಾದ್ದಾಗ್ಲಿ ಅಲ್ಲ, ಪೂರ್ತಿ ಕನ್ನಡ ಚಿತ್ರರಂಗದ ಯಶಸ್ಸಾಗಿದೆ. ಈ ವರ್ಷ ತೆರೆಕಂಡ ಸಿನಿಮಾಗಳಲ್ಲೇ ದೊಡ್ಡ ದಾಖಲೆ ಯಶಸ್ಸು ಗಳಿಸಿದೆ. ದೊಡ್ಡ ಸ್ಟಾರ್ಗಳು ಯಾರು ಇಲ್ಲದೆ, Raj b Shetty ಇದ್ರೂ ಕೂಡ ಒಂದು ಅತಿಥಿ ಪಾತ್ರ ತರನೇ ಇರೋದು. ಇಂತಹ ಒಂದು ಯಶಸ್ಸಿಗೆ ಏನ್ ಕಾರಣ ಇರ್ಬೋದು ಅಂತ ನಿಮ್ಗೆ ಅನ್ಸುತ್ತೆ?
ಇಲ್ಲ, ಯಾವುದೇ ಒಳ್ಳೆ ಚಿತ್ರ ಕೊಟ್ಟರೆ ಖಂಡಿತ ಯಶಸ್ಸು ಸಿಗುತ್ತೆ ಅಂತ ಈ ಚಿತ್ರದಿಂದ ಗೊತ್ತಾಗಿದೆ, ಎಲ್ರಿಗೂ ಗೊತ್ತಾಗಿದೆ. ಕಂಟೆಂಟ್ ಒಳ್ಳೇದಿರಬೇಕು. ನಿಜವಾಗಿ ಕೆಲವರು ಹೇಳ್ತಾ ಇದ್ರು, ಇಲ್ಲ ಥಿಯೇಟರಿಗೆ ಯಾರು ಜನನೇ ಬರ್ತಾ ಇಲ್ಲ ಅಂತ. ಖಂಡಿತ ಬರ್ತಾರೆ, ಒಳ್ಳೆ ಕಂಟೆಂಟ್ ಕೊಟ್ಟರೆ ಖಂಡಿತ ಜನಗಳು ಬರ್ತಾರೆ. ನಮಗೊಂದು ಒಳ್ಳೆ ಸ್ಟ್ರಾಂಗ್ ಕಂಟೆಂಟ್ ಸಿಕ್ಕಿತ್ತು, ಆದ ಕಾರಣ ಅದು ಯಶಸ್ಸಾಗಿದೆ.
ಈ ಕಂಟೆಂಟ್ ಬಗ್ಗೆ ನಿಮಗೆ ಡೈರೆಕ್ಟರ್ ಹೇಳಿ ಎಷ್ಟು ಟೈಮ್ ಆಗಿದೆ?
ಇಲ್ಲ, ನನಗೆ ಒಂದು 2 ವರ್ಷಕ್ಕೆ ಮೊದಲೇ JP ಅವರು ಹೇಳಿದರು, ಪುಷ್ಪಣ್ಣ ನಿಮಗೊಂದು ರೋಲ್ ಇದೆ, ಈಗೀಗ ರೋಲು ಅಂತೇಳಿ. ಆಗಲೇ ಗೊತ್ತಾಗಿರೋದು. ಫಿಲ್ಮ್ ಮಾಡ್ತಾರಂತ ಹೇಳುವಾಗ ನನಗೇನು ಇದಾಗಲಿಲ್ಲ. ಏನಪ್ಪ JP ಇಷ್ಟು ತನಕ ನಾಟಕ ಬರ್ಕೊಂಡಿದ್ರು, ಈಗ ಫಿಲ್ಮ್ ಮಾಡ್ತಾರೆ ಅಂತೇಳಿ ನನಗೇನು ಆಶ್ಚರ್ಯ ಆಗಿಲ್ಲ. ಯಾಕೆಂದರೆ ಅವರ ನಾಟಕದಲ್ಲಿ ನಾನು ನೋಡಿದ್ದೀನಿ, ತುಂಬ ಸ್ಟ್ರಾಂಗ್ ಬರೀತಾಯಿದ್ರು ಅವರು. ಒಂದು ನಾಟಕ ಬರಿಬೇಕಾದ್ರೂ ತುಂಬ ದಿನ ತಗೊಳ್ತಾಯಿದ್ರು. ಅಂಥವ್ರು ಫಿಲ್ಮು ಬರೀತಾರೆ ಅಂತಾಗ ಹೇಳುವಾಗ ನನಗೆ ಸ್ವಲ್ಪ ಕುತೂಹಲ ಆಯ್ತು. ಯಾಕೆಂದರೆ ನಾಟಕನೇ ಈ ಥರ ಬರೆಯುವವರು ಫಿಲ್ಮ್ ಹೇಗೆ ಬರ್ದಿರ್ಬೋದು ಅಂತೇಳಿ ಅದೊಂದು ಕುತೂಹಲ ಇತ್ತು. ಬಟ್ ಆ ರೀತಿಯೇ ಬರೆದಿದ್ದಾರೆ ಅವರು.
ನಿಮ್ಮ ರೋಲು ಕುಡುಕನ ರೋಲು, ಭಾವ ಜೊತೆಗೆ ಕುಡುಕ ಕೂಡ, ಹಾಡಲ್ಲೂ ಕೂಡ ಕುಡಿದು ಓಲಾಡೋ ತರನೇ ಮಾಡ್ತಿದ್ದಾರೆ. ಆದ್ರೆ ರಿಯಲ್ ಆಗಿ ನೀವು ಕುಡಿಯೋದೇ ಇಲ್ಲ ಅಂತೆ, ಹೌದಾ?
ಇಲ್ಲ ಇಲ್ಲ, ಖಂಡಿತ ಇಲ್ಲ. <laughs> ನನಗೆ ಅದರ ಅಭ್ಯಾಸ ಇಲ್ಲ ನನಗೆ. ಅದ ಕಾರಣ ನನಗೆ ಸ್ವಲ್ಪ ಕಷ್ಟ ಆಗಿರೋದು. ಹೇಳಿದರೆ JP ಅವರು ರೋಲಿಗೆ ಹೇಳಿದರು, ಪುಷ್ಪಣ್ಣ ನೀವೊಂದು ಕುಡ್ಕನ ಪಾತ್ರ ಮಾತ್ರ ಎಲ್ಲ ಕುಡ್ಕರ್ತಾರಲ್ಲ, ಒಂದು ವೆರೈಟಿ ಕುಡ್ಕಾಗಿರ್ಬೇಕು ಅಂತೇಳಿ. ನಾನು ವೆರೈಟಿ ಕುಡ್ಕ ಹೇಗೆ, ಕುಡ್ಕರು ಅಂದರೆ ಏನೋ ತೂರಾಡ್ಕೊಂಡು ಹೋಗೋರು ಕುಡುಕರು ಅಂತ ನನ್ನ ಭಾವನೆ. ಇಲ್ಲ, ಅದು ತೂರಾಡ್ಕೊಂಡಲ್ಲ ಪುಷ್ಪಣ್ಣ, ಬೇರೆಯೇ ರೀತಿಯೊಂದು. ನನಗೆ ಕನ್ಫ್ಯೂಸ್, ಇದು ಬೇರೆ ರೀತಿಯಾಗೆ ಕುಡ್ಕ ಮಾಡೋದು ಅಂತೇಳಿ.
ಬಾರ್ನ ದೂರ ನಿಂತು ನಾನು ನೋಡಿದ್ದು ಇದೆ ಕುಡುಕರು ಹೇಗೆ ಹೋಗ್ತಾರೆ ಅಂತೇಳಿ. ಬಟ್ ನನಗೇನು ಸಿಕ್ಕಿಲ್ಲ. ಹೇಳಿದರೆ ಎಲ್ಲ ತೂರಾಡ್ಕೊಂಡು ಹೋಗೋರೆ. ನಾನು ಶೂಟಿಂಗ್ ಹೋಗ್ಬೇಕಾದ್ರೆ ಝೀರೋ ಆಗಿ ಹೋಗಿರೋದು, ಏನಿಲ್ಲ, ತಲೆಯಲ್ಲಿ ಯಾವುದು ಇಟ್ಕೊಂಡಿಲ್ಲ. ನಾನೊಬ್ಬ ನಟ ಅಂತೇಳಿ ಇಟ್ಕೊಂಡೇ ಇರಲಿಲ್ಲ, ಝೀರೋ ಆಗಿ ಹೋಗಿರೋದು. JP ಹತ್ರ ಹೇಳಿದೆ, ನನಗೇನು ಗೊತ್ತಿಲ್ಲ, ನೀವು ಏನು ಮಾಡ್ತೀರಾ ಅದನ್ನು ಮಾಡ್ತೀನಿ, ಮಾಡಿಸ್ತೀರಾ ಅದನ್ನು ಮಾಡ್ತೀನಿ ಅಂತೇಳಿ.
ನೀವು ಕುಡಿಯೋದಿಲ್ಲ, ಹಾಗಾಗಿ ಬಾರ್ ಹತ್ರ ನಿಂತ್ಕೊಂಡು ನೋಡೋಕ್ಕಾಗಿದೆ, ಇಲ್ಲ ಅಂದ್ರೆ ಒಳಗೋಗಿ ಕುಡಿತಿದ್ರಿ ನೀವು. ಅಂಥದ್ದೊಂದು ಕುಡುಕನ ಕ್ಯಾರೆಕ್ಟರ್ ಇದ್ರೂ ಕೂಡ ಅದರಲ್ಲೂ ಒಂದು ನೀತಿ ತರ ಇದೆ ಫುಲ್ ಸಿನಿಮಾದಲ್ಲಿ.
ಹ್ಞೂ
ಸಿನಿಮಾ ನೋಡಿದಾಗ ಎಲ್ಲರೂ ನಗು ನಗು ಅಂತ ಹೇಳಿದ್ರು ಕೂಡ ಅದರಲ್ಲಿ ಒಂದು ನೀತಿ ಕತೆ ಇದೆ.
ಹ್ಞೂ
ನೀವು ಅದನ್ನ ಹೇಗೆ ಕಂಡ್ಕೊಂಡಿದ್ದೀರಿ?
ಆ ಭಾವ ಅಂದರೆ ಎಲ್ಲ ಆ ಭಾವನ ನೋಡುವಾಗ ನಮ್ಮನೆಯಲ್ಲೂ ಅಂಥವ್ರು ಒಂದು ಕ್ಯಾರೆಕ್ಟರ್ ಇದ್ರು ಅಂತೇಳಿ ಗೊತ್ತಾಗುತ್ತೆ, ಅವರ ಜ್ಞಾಪಕ ಬರುತ್ತೆ ನಮಗೆ. ನಿಜವಾಗಿಯೂ ಹೇಳ್ಬೇಕಾದ್ರೆ ಮನೆಯಲ್ಲಿ ಆಗಲಿ ಇರಲಿ, ಸಂಬಂಧದಲ್ಲೇ ಆಗಿರಲಿ, ಅಂಥ ಕ್ಯಾರೆಕ್ಟರ್ ಇರ್ತದೆ. ನಾವು ದೂರ ಇಟ್ಟಿರ್ತೀವಿ ಅವನನ್ನು. ಅವರು ಜನ ಸರಿ ಇಲ್ಲ ಮಾರ್ರೆ, ಸುಮ್ಮನೆ ಮಾತಾಡಿಸಬೇಡ ಅಂತೇಳಿ. ಅವರಿಗೆಲ್ಲ ಸ್ವಲ್ಪ ವ್ಯಾಲ್ಯೂ ಸಿಕ್ಕಿದೆ ಈಗ, ಕರೆದು ಮಾತಾಡಿಸ್ತಾರೆ ಅವರನ್ನೆಲ್ಲ. ಅದೇನೋ ಅವರಿಗೆ ಪಾಪ ಆ ಟೈಮಲ್ಲಿ ಆಗ ಆಗಿರ್ತದೆ. ಬಟ್ ಅವರನ್ನು ದೂರ ಇಟ್ಟಿರ್ತಾರೆ ಎಲ್ಲರೂ. ಬಂದಾಗೆಲ್ಲ ಅವರನ್ನೊಂದು ತಮಾಷೆ ಮಾಡೋದು ಹಾಗೆ ಹೀಗೆ ಇರ್ತದೆ. ಬಟ್ ಅವರ ಕ್ಯಾರೆಕ್ಟರ್ ಆಗಿರ್ತದೆ, ಏನು ಮಾಡೋಕ್ಕಾಗೋದಿಲ್ಲ, ಆ ಕ್ಯಾರೆಕ್ಟರ್ನ ತಿದ್ದೋಕ್ಕಾಗೋದಿಲ್ಲಲ್ಲ. ಬಟ್ ಈಗೆಲ್ಲ ಅವರನ್ನು ಕೂರಿಸಿ ಮಾತಾಡುವಂಥ ಜನಗಳು ಆಗಿದ್ದಾರೆ ಅಂತ ನನ್ನ ಭಾವನೆ.
ರಿಯಲ್ ಲೈಫಲ್ಲಿ ನೀವು ಹೇಗೆ ಭಾವ? ಯಾರಿಗೆ ಭಾವ?
ರಿಯಲ್ ಲೈಫಲ್ಲಿ ನನ್ನ ತಂಗಿ ಗಂಡ ಒಬ್ಬರಿದ್ದಾರೆ ಭಾವ, ಒಳ್ಳೆ ಒಳ್ಳೆ ನನಗೆ ತುಂಬ ಸಪೋರ್ಟಿವ್ ಅವರು. ಮತ್ತು ನನ್ನ ಹೆಂಡತಿ ಅಣ್ಣಂದಿರು, ಅವರೆಲ್ಲ ತುಂಬ ಫೋನ್ ಮಾಡಿ ಹೇಳೋರು. ಅವರು ಮೊದಲೇ ಸಪೋರ್ಟ್ ನನಗೆ. ಹೆಂಡತಿ ಅಣ್ಣಂದಿರೆಲ್ಲ ತುಂಬ ಸಪೋರ್ಟು. ಒಂದು ಏನಾದರೂ ಫಿಲ್ಮು ಬಂದರೆ ಫೋನ್ ಮಾಡಿ ಹೇಳೋರು ಅವರು. ಇಬ್ಬರು ದುಬೈಲಿರ್ತಾರೆ, ಒಬ್ಬರು ಏರ್ಪೋರ್ಟಲ್ಲಿ ಕೆಲಸ, ಮತ್ತೊಬ್ಬರು ಬಾರಲ್ಲಿ ಅಲ್ಲಿ ಕೆಲಸ ಮಾಡ್ತಾ ಇರೋದು, ಮತ್ತೊಬ್ಬರು ಊರಲ್ಲಿ. ಅವರು ಏನಾದರೂ ನನ್ನ ಫಿಲ್ಮ್ ಬಂದ ಕೂಡಲೇ ಫೋನ್ ಮಾಡಿ ಹೇಳೋರು, ಭಾವ ತುಂಬ ಚೆನ್ನಾಗಿ ಮಾಡಿದ್ರ, ಈ ಸಲ ಭಾವ ಭಾವ ಜೋರಿದೆ, ಭಾವ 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 ಅಂತಲೇ ಕರೀತಾರೆ.
ಕಣ್ಮುಂದೆ ಬಂದ್ರಂತೂ bandaro bandaru bhava bandaro.
ಹೌದೌದು.
ಇವಾಗ ಚಿತ್ರದ ಯಶಸ್ಸು 100 ಕೋಟಿ ದಾಟಿದೆ ಅಂತ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತಾ ಇದ್ದಾರೆ. ಭಾವನಿಗೂ ಜೋಬು ತುಂಬಾ ದುಡ್ಡಾಗಿದೆ ಅಂತ ಹೇಳ್ತಾರೆ. ಹಾಗೆ ಹೇಳೋರ್ ಬಗ್ಗೆ ಏನಂತೀರಿ?
ಇಲ್ಲ, ಅದು ತಪ್ಪು ಕಲ್ಪನೆ. ಆ್ಯಕ್ಚುಲಿ ಈ ಪ್ರೊಡ್ಯೂಸರ್ ಅವರು ಪಾಪ ದುಡ್ಡು ಹಾಕಿರ್ತಾರೆ, ಅವ್ರು ಎಲ್ಲಿಂದಲೂ ತಂದು ದುಡ್ಡು ಹಾಕಿರ್ತಾರೆ. ಅವ್ರಿಗೆ ಈ ಮೊದಲು ಫಿಲ್ಮಲ್ಲಿ ಆ ದುಡ್ಡು ಸಿಕ್ಕಿದಾ ಇಲ್ವೋ ನಮ್ಗೆ ಗೊತ್ತಿಲ್ಲ. ನಮಗೆ ಕೊಡೋ ಪೇಮೆಂಟ್ ಕೊಟ್ಟೇ ಇದ್ದಾರೆ. ಅವ್ರಿಗೆ ಏನಾಗಿದೆ ಗೊತ್ತಿಲ್ಲ ಪಾಪ, ಅವರಿಂದ ಕೈಯಿಂದ ಹೋಗಿದ. ಬಟ್ ಈ ಸಲ ಅವ್ರಿಗೇನೋ ಸ್ವಲ್ಪ ದುಡ್ಡು ಬಂದಿದೆ ಅಂತ ಹೇಳುವಾಗ ನಾವು ನಮಗೆ ಕೇಳೋದು ನಾವು ತಪ್ಪು. ನಮಗೆ ಕೆಲಸ ಕೊಟ್ಟಿದ್ದಾರೆ, ಯಾಕೆಂದರೆ ಅವರಿಗೆ ಬಂದಿರೋದು ನಮಗೆ ಲಾಭನೇ. ಯಾಕೆಂದರೆ ನೆಕ್ಸ್ಟ್ ಫಿಲ್ಮ್ ಮಾಡ್ತಾರೆ ಅವರು, ಅದರಲ್ಲಿ ಕೆಲಸ ಕೊಡ್ತಾರೆ, ಅದೇ ಖುಷಿ ಅಲ್ವಾ?
ಅಷ್ಟೇ ಅಲ್ಲ, ಈ ಕ್ಯಾರೆಕ್ಟರ್ ಫೇಮಸ್ ಆಗಿರೋದ್ರಿಂದ ನಿಮಗೆ ತುಂಬಾನೇ ಆಫರ್ ಬಂದಿದೆ ಅಂತಾನೂ ಇದೆ.
ಖಂಡಿತ ಬಂದಿದೆ. ಮಲಯಾಳಂದಿಂದ ಬಂದಿದೆ, ತಮಿಳು ಬಂತು. ತಮಿಳು ನನಗೆ ಭಾಷೆ ಗೊತ್ತಿಲ್ಲ ಅಂತ ಹೇಳಿದೆ. ತಮಿಳು ಬಂದಿದೆ, ಕನ್ನಡ ತುಂಬ ಬಂದಿದೆ, ತುಳು ಬಂದಿದೆ, 4 ಲ್ಯಾಂಗ್ವೇಜಿಂದು ಬಂದಿದೆ. ನೋಡಬೇಕು ಯಾವುದು ಆಗುತ್ತೆ ಅಂತೇಳಿ.
ಎಲ್ಲರೂ ಕುಡ್ಕನ ರೋಲನ್ನೇ ಆಫರ್ ಮಾಡ್ತಿದ್ದಾರಾ ಹೇಗೆ?
ಈಗ ನಾನು ರೋಲನ್ನು ನೋಡ್ತೀನಿ ಹೇಳಿದರೆ ಒಂದೇ ರೋಲಿಗೆ ಒಗ್ಕೊಂಡಿರ್ಬಾರ್ದು, ನಾವು ಬೇರೆ ಬೇರೆ ವೆರೈಟಿ ರೋಲ್ ಸಿಗಬೇಕು ಅಂತ ಆಸೆ ಇದೆ. ಅದು ಎಲ್ಲ ಕಲಾವಿದರಿಗೂ ಅಷ್ಟೇ, ರೋಲ್ ಮಾಡಿದ ರೋಲನ್ನೇ ಮತ್ತೆ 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 ಮಾಡಲಿಕ್ಕೆ ಅಷ್ಟು ಇಷ್ಟ ಆಗೋದಿಲ್ಲ, ಬೇರೆ ಏನಾದರೂ ವೆರೈಟಿ ಸಿಗಬೇಕು ಅಂತೇಳಿ.
ನೀವು ಹಿಂದೆ ಕೂಡ ಡಿಫ್ರೆಂಟ್ ರೋಲಲ್ಲೇ ಮಾಡ್ತಾ ಇದ್ದೀರಿ. ಪೋಷಕ ನಟ ಅಂದ್ರೆ ಸುಮ್ಮನೆ ಬಂದು ತಮಾಷೆ ಮಾಡೋದಲ್ಲ, ಸುಮ್ಮನೆ ಬಂದು ಹೋಗೋದಲ್ಲ, ಏನಾದರೂ ಒಂದು ಕತೆಗೆ ಇಂಪಾರ್ಟೆಂಟ್ ಇರೋ ಪಾತ್ರನೇ ಮಾಡ್ತಾ ಇದ್ರಿ ನೀವು. ನಿಮ್ಮ ಹಿಂದಿನ ಪಾತ್ರಗಳ ಬಗ್ಗೆ ಒಮ್ಮೆ ನೆನಪು ಮಾಡ್ಕೋಬೇಕಾದ್ರೆ ಏನಂತೀರಿ?
ನಾನು ತುಳುವಲ್ಲಿ ತುಂಬ ಫಿಲ್ಮ್ ಮಾಡಿದ್ದೇನೆ, ಒಂದು 80-85 ಫಿಲ್ಮ್ ಮಾಡಿದ್ದೀನಿ. ಕನ್ನಡದಲ್ಲಿ ಒಂದು 15-16 ಫಿಲ್ಮ್ ಏನಾಯಿತು ಮೋಸ್ಟ್ಲಿ. ಎಲ್ಲ ಫಿಲ್ಮ್ಗಳಲ್ಲೂ ನಾನು ಬೇರೆ ಬೇರೆ ರೋಲನ್ನು ಮಾಡಿದವ, ಬೇರೆ ಬೇರೆ ರೋಲನ್ನು ಮಾಡಿದ್ದೀನಿ. ಪಿದಾಯಿ ಅನ್ನೋ ಮೂವಿಯಲ್ಲಿ ಬೇರೆಯೇ, ಹಾಗೆ ಇನ್ನು ನೆಕ್ಸ್ಟ್ ಬರುವಂಥ 90 ML ಅಂತೇಳಿ ಒಂದು, ಅದು ಕುಡುಕ, ಆದರೆ ಅದರಲ್ಲೂ ಕತೆ ಬೇರೆಯೇ ಇದೆ, ಬೇರೆಯೇ ರೀತಿಯ ಕುಡುಕ, ಯಾಕೆ ಅವ ಕುಡಿತಾನೆ ಅಂತೇಳಿ ಅದೊಂದು ಸ್ಟೋರಿ ಬರುತ್ತೆ. ಮತ್ತೊಂದು ಸೂರಜ್ ಶೆಟ್ಟರ್ ಅವ್ರದ್ದು, ಅದೊಂದು ಬೇರೆ ಜನ ಕಾಮಿಡಿ, ಅದೊಂದು ಬೇರೆ ಒಂದು ತುಳು ಮೂವಿ, ಅದನ್ನು ಕನ್ನಡ ಮಾಡ್ತಾರೆ, ಹಾಗೆಲ್ಲ ಇದೆ. ಟೋಟಲಾಗಿ ಬೇರೆ ಬೇರೆ ರೋಲು ಮಾಡಿದ್ದೀನಿ ನಾನು.
ರಂಗಭೂಮಿಯಲ್ಲಿ ಮೊದಲೇ ನೀವು ಕುಡುಕ ಎಲ್ಲ ಮಾಡ್ತಾ ಇದ್ರಿ, ಆ ಕುಡುಕನಿಗೂ ಸಿನಿಮಾದ ಕುಡುಕನಿಗೂ ಏನು ವ್ಯತ್ಯಾಸ ಅಂತ ಅನ್ಸುತ್ತೆ ನಿಮ್ಗೆ?
ಇಲ್ಲ, ನಿಮಗೆ ರಂಗಭೂಮಿ ನಟನೆಗೂ ಸಿನಿಮಾ ನಟನೆಗೂ ತುಂಬ ವ್ಯತ್ಯಾಸ ಇದೆ. ರಂಗಭೂಮಿಯಲ್ಲೇ ನಾವು ಓವರ್ ಆ್ಯಕ್ಟಿಂಗ್ ಮಾಡಬೇಕಾಗ್ತದೆ, ಜನಗಳಿಗೆ ದೂರದ ತನಕ ಕಾಣಬೇಕು, ಸ್ವಲ್ಪ ಓವರ್ ಆ್ಯಕ್ಟಿಂಗ್ ಮಾಡಬೇಕಾಗ್ತದೆ. ಫಿಲ್ಮಲ್ಲಿ ಆಗಲ್ಲ, ನ್ಯಾಚುರಾಲಿಟಿ ಬೇಕು. ಮಾಡಬೇಕಾದ್ರೆ ನೀವು ಹೇಗೆ ಮಾತಾಡ್ತೀರಾ ಆ ಥರ ಬೇಕು. ಅದೇ ರಂಗಭೂಮಿಯ ನಟನೆಯನ್ನು ಇಲ್ಲಿ ತೋರಿಸ್ಲಿಕ್ಕೆ ಆಗೋದಿಲ್ಲ.
ಇದರಲ್ಲಿ ಕುಡುಕ ತುಂಬಾ ವೆರೈಟಿ ಕುಡುಕ, ಹೇಗೆಂದ್ರೆ ಕುಡ್ದು ಏನೋ ಗಿಡದ ಎಲೆ ಎಲ್ಲ ತಿನ್ಕೊಂಡು ಹೋಗುವಂತದ್ದು ದೃಶ್ಯ ಇದೆ.
<laughs>
ಆ ಥರ ಕುಡುಕ ನೋಡಿದ್ದೀರಾ? ಅದು ಯಾರ ಕಲ್ಪನೆ?
ನೋಡಿದ್ದೀನಿ ನಾನು, ನಾನು ನೋಡಿದ್ದಿದ್ದೆ. ನಮ್ಮ ಈ ಕಡೆ ಎಲ್ಲ ತುಂಬ ಇದೆಲ್ಲ ಮಾರೋದಿಲ್ಲ, ಇಲ್ಲಿ ಎಲ್ಲ ಬ್ಯಾನ್ ಆ್ಯಕ್ಚುಲಿ. ನಮ್ಮ ಊರಲ್ಲಿ ಶರಾಬೆಲ್ಲ ಮಾರೋದಿಲ್ಲ, ಬ್ಯಾನ್. ಇಲ್ಲಿ ಮಾರ್ತಾರೆ, ಎಲ್ಲೆಲ್ಲಿ ಗುಡ್ಡೆಯಲ್ಲೆಲ್ಲ ಮಾರ್ತಾರೆ. ಅವರೆಲ್ಲ ಏನು ತಿನ್ನಲಿಕ್ಕೇನಿಲ್ಲ ಅಂದರೆ ಆ ಎಲೆನೇ ತಿಂದ್ಕೊಂಡು ಹೋಗೋದು. <laughs> ನೋಡಿದ್ದೀನಿ ನಾನು.
ಇದು ಯಾರ ಕಲ್ಪನೆ ಆಗಿತ್ತು ನಿಮ್ಮ ಕ್ಯಾರೆಕ್ಟರ್ಗೆ?
ಇಲ್ಲ, ಅದು JP ಅವ್ರದ್ದೇ ಕಲ್ಪನೆ, ಅವ್ರದ್ದೇ ಕಲ್ಪನೆ.
ಒಮ್ಮೆಲೆ ಬಂದು ಮಾತಾಡೋದು, ಒಮ್ಮೆಲೆ ಕುಡಿಯೋದು, ಹೋಗೋದು, ಹೋಗಿ ಬೀಳೋದು.
ಕುಡಿಯೋದು
ಈ ಕ್ಯಾರೆಕ್ಟರ್ ನೋಡಿ ಕಾಮಿಡಿ ಇಂಪ್ಯಾಕ್ಟ್ ಆದ್ರೆ ಓಕೆ, ಕುಡಿತದ ಬಗ್ಗೆ ಇಂಪ್ಯಾಕ್ಟ್ ಆದ್ರೆ ಏನಂತೀರಿ?
ಖಂಡಿತ ತಪ್ಪು. ಈಗ ನಾನು ಕೆಲವು ರೀಲ್ಸ್ ಎಲ್ಲ ನೋಡಿದ್ದೀನಿ, ಮಕ್ಕಳ ಚಿಕ್ಕ ಚಿಕ್ಕ ಮಕ್ಕಳ ಕೈಯಲ್ಲಿ ಬಾಟ್ಲಿ ಕೊಟ್ಟು ಏನೋ ರೀಲ್ಸ್ ಮಾಡೋದು, ಅದು ತಪ್ಪು ನಿಜವಾಗಿ. ಮಕ್ಕಳಿಗೆ ಪಾಪ ಅವರಿಗೆ ಏನು ಗೊತ್ತಿಲ್ಲ. ಅದೆಲ್ಲ ನನಗೆ ತುಂಬ ಬೇಸರ ಆಗುತ್ತೆ. ಯಾಕೆಂದರೆ ಒಂದು ಫಿಲ್ಮನ್ನು ನಾವು ಪಾಸಿಟಿವ್ ಆಗಿ ತಗೊಳ್ಬೇಕು ಬಿಟ್ಟು ಅದನ್ನೇ ಅಳವಡಿಸ್ಕೊಂಡು ಹೋಗೋದು ತಪ್ಪು. ಏನೋ ಏನೋ ಬರ್ತದೆ ಫಿಲ್ಮಲ್ಲಿ, ಅದನ್ನು ಒಳ್ಳೆತನ ಮಾತ್ರ ತಗೊಳ್ಳಿ ನೀವು, ಅದರಲ್ಲಿರೋ ಹಾಸ್ಯವನ್ನು ಮಾತ್ರ ತಗೊಳ್ಳಿ, ಅದು ಬಿಟ್ಟು ಅದು ಹಾಗೆ ಆಗಬೇಕು ಅಂತ ಹೇಳೋದು ತಪ್ಪಲ್ವಾ?
ಹೌದು, ನಿಮ್ದಾದ್ರೆ ಕ್ಯಾರೆಕ್ಟರು ಹೌದು, ಅಲ್ಲಿ ಆದ್ರೆ ಆ ಕ್ಯಾರೆಕ್ಟರ್ಗೆ ಎಷ್ಟು ವ್ಯಾಲ್ಯೂ ಅಂತ ಹೇಳಿ ಸಿನಿಮಾನೇ ತೋರಿಸ್ತಾ ಇದೆ.
ಕ್ಯಾರೆಕ್ಟ್ರು ನಿಜವಾಗಿಯೂ
ಅಲ್ಲದೆ ಕೊನೆಯಲ್ಲಿ ಒಬ್ಬ ಕುಡುಕ ಏನೆಲ್ಲ ಮಾಡ್ತಿದ್ದಾನೆ ಅನ್ನೋದು ಕೂಡ ಚಿತ್ರದಲ್ಲಿ ಇಂಪಾರ್ಟೆಂಟ್ ಆಗಿ ತೋರಿಸಿದ್ದಾರೆ.
ಹಾಂ ಇದೆ. ಹೌದು ಹೌದು ಹೌದೌದು
ಆ ಕುಡುಕನಿಂದ ಬಚಾವ್ ಮಾಡೋದೇ ಹೀರೋ ಕೆಲಸ ಆಗಿರುತ್ತೆ.
ಹೌದೌದು.
ನಿಮಗೆ ನಿಮ್ಮ ಕನಸಿನ ಪಾತ್ರ ಯಾವುದು?
ತುಂಬ ಪಾತ್ರಗಳಿದೆ. ನಾನು ಕಾಮಿಡಿಯನ್ ಆಗಬೇಕು ಅಂತ ನನ್ನ ಆಸೆ. ಆ್ಯಕ್ಚುಲಿ ಬೇರೆ ದೊಡ್ಡ ದೊಡ್ಡ ಪಾತ್ರಗಳೆಲ್ಲ ಕಾಮಿಡಿಯನ್ ಆಗಬೇಕು ಅಂತ. ನಾನು ನಿಜವಾಗಿ ರಂಗಭೂಮಿಗೆ ಬಂದಿರೋದೇ ಕಾಮಿಡಿಯನ್ ಆಗಿ ಕಾಮಿಡಿ ಆಗಬೇಕು ಅಂತ ಹೇಳಿ ನನ್ನ ಆಸೆ.
ಕಾಮಿಡಿ ಲೀಡ್ ಆಗಿ ಒಂದು ಪಾತ್ರ ಮಾಡಬೇಕು, ಆ ಥರ ಏನಾದರೂ ಇದೆಯಾ?
ಸಿಕ್ಕಿದ್ರೆ ಮಾಡ್ಬೋದು, <laughs> ಲೀಡಾಗಿ ಸಿಕ್ಕಿದ್ರೆ ಒಳ್ಳೆ ಪಾತ್ರ ಇದ್ದರೆ ಖಂಡಿತ.
ನೀವು ನಾಟಕ ಆ್ಯಕ್ಟ್ ಮಾತ್ರ ಮಾಡೋದು ಬರೀತೀರಾ?
ಇಲ್ಲ, ಬರೀ ನಾನು ಸ್ಕಿಟ್ಟೆಲ್ಲ ಬರಿತೀನಿ. ನಮ್ಮ ಸಣ್ಣ ಸಣ್ಣ ಸ್ಕಿಟ್ ಇದೆಯಲ್ಲ, ಈಗ ಬಲೆ ನಮ್ಮ ಮಜಾ ಭಾರತ ಇದೆಲ್ಲ ಆಗ್ತದಲ್ಲ, ಅಂಥದ್ದು ಇಲ್ಲಿ ತುಳುವಲ್ಲಿ ಆಗ್ತದೆ. ಯಾವುದು ಬಲೆ ತೆಲಿಪಾಲೆ, V4 premier league, ಅದಕ್ಕೆಲ್ಲ ಸ್ಕ್ರಿಪ್ಟ್ ನಾನೇ ಮಾಡ್ತಾಯಿದ್ದೆ ಅದು.
ಅದೇ ಥರ ಒಂದು ಸ್ಕ್ರಿಪ್ಟ್ ನಿಮಗೋಸ್ಕರ ನೀವು ಮಾಡೋ ಸಾಧ್ಯತೆ ಇದೆಯಾ?
ಏ ಇಲ್ಲಪ್ಪ, ಅಂತ ತಲೆ ಅಷ್ಟು ದೊಡ್ಡ ತಲೆ ಅಲ್ಲ ನಂದು ಸ್ಕ್ರಿಪ್ಟ್ ಬರೆಯುವಷ್ಟು. ಏನೋ ನಟನೆ ಮಾಡ್ತೀನಿ ಅಷ್ಟೇ ಬಿಟ್ಟು ಸ್ಕ್ರಿಪ್ಟ್ ಬರೆಯುವಷ್ಟು ಏನೋ ಯೋಚನೆ ಮಾಡಲಿಲ್ಲ.
ಜನಪ್ರಿಯತೆ ಬಂದ ತಕ್ಷಣ ತುಂಬ ಜನ ಮೈ ಮರೀತಾರೆ. ಆ ಮೈ ಮರ್ಯಾದೆ ಇರೋ ಥರ ನಿಮ್ಮನ್ನು ಕಾಪಾಡ್ಕೊಂಡಿರೋದು ಯಾವುದು? ನೀವು ಅದೇ ಥರ ಹಳೆ pushparaj ಥರನೇ ತುಂಬ ಸಿಂಪಲ್ ಆಗಿದ್ದೀರಿ, ಇದು ಹೇಗೆ ಸಾಧ್ಯ ಆಯಿತು ಅಂತ?
ಕಾಪಾಡೋದು ಅಂತಲ್ಲ ಅದು, ಇಲ್ಲ, ಅದು ನಿಜವಾಗಿ ಎಲ್ಲರ ನಟರಿಗೆ ಬೇಕಾಗಿರೋದು ಅದೇ. ಯಾಕಂದರೆ ಇದು ಈ ಹೆಸರು ಬರೋದು ತುಂಬ ಕಷ್ಟ ನನ್ನ ಲೆಕ್ಕದಲ್ಲಿ. ಒಮ್ಮೆ ಹೆಸರು ಬಂದರೆ ಅದನ್ನು ತೆಗಿಲಿಕ್ಕೆ ಒಂದು ನಿಮಿಷ ಸಾಕು. ಅದನ್ನು ಉಳಿಸ್ಕೊಳ್ಳೋ ಜವಾಬ್ದಾರಿ ನಮ್ಮಲ್ಲಿರೋದು. ಜನಗಳು ಪ್ರೀತಿಸ್ತಾರೆ, ಆ ಪ್ರೀತಿನ ನಾವು ಯಾವಾಗಲೂ ಕಳ್ಕೊಳ್ಬಾರ್ದು. ಅದನ್ನು ಉಳಿಸೋ ಜವಾಬ್ದಾರಿ ನಮ್ಮದು. ನಾನು ಏನೋ ಬಂತು ಅಂತೇಳಿ ನನ್ನ ಅಹಂಕಾರವನ್ನು ತಲೆಗೆ ಹೊತ್ಕೊಂಡ್ರೆ ಅದು ತುಂಬ ದಿನ ಇಲ್ಲ, ತುಂಬ ದಿನ ಇರೋದಿಲ್ಲ. ಯಾಕಂದರೆ ಒಬ್ಬ ಪ್ರೀತಿಯಿಂದ ಬಂದು ನನ್ನ ಹತ್ರ ಮಾತಾಡಬೇಕಾದ್ರೆ, ಸೆಲ್ಫಿ ತಗೊಳ್ಬೇಕಾದ್ರೆ ಅವನ ಹತ್ರ ಅಯ್ಯ ಇಲ್ಲ ಆಗೋದಿಲ್ಲ ಅಂತ ಹೇಳಿದರೆ ಅವನ ಮನಸ್ಸಿಗೆ ಬೇಸರ ಆಯಿತು. ಅವನು ನಾಳೆ ನನ್ನನ್ನು ಮೂಸಿ ನೋಡೋದಿಲ್ಲ, ಅವು ಪ್ರೀತಿಯಿಂದ ಬಂದಿರ್ತಾನೆ ಪಾಪ.
ಹೌದು,
ಅದಕ್ಕೆ ಅಹಂಕಾರವನ್ನು ತಲೆಯಲ್ಲಿ ಇಟ್ಟರೆ ಹೋಯಿತು ನಟನಿಗೆ.
ರಿಯಲ್ ಲೈಫಲ್ಲಿ ಜವಾಬ್ದಾರಿ ಕಳ್ಕೊಂಡ್ರೆ ಕುಡಿದ ಮಲಗೋ ಭಾವನ್ ಥರನೇ ಆಗ್ಬೋದು.
ಖಂಡಿತ ಖಂಡಿತ. ಆ ಜನಗಳು ಕೊಟ್ಟಿರೋ ಪಟ್ಟ ನಮಗೆ, ಅವರೇ ಕಸಿದ್ಕೊಳ್ತಾರೆ ಅಷ್ಟೇ.
ಹೌದು.
ನನ್ನ ಅಹಂಕಾರ ತೋರಿಸಿದರೆ ಅವರೇ ಕಸಿದ್ಕೊಳ್ತಾರೆ.
ನಿಮಗೆ ಸ್ಫೂರ್ತಿಯಾಗಿರೋ ಕಲಾವಿದರು ಯಾರು?
ನನಗೆ ತುಳುವಲ್ಲಿ ನವೀನ್ ಡಿ ಪಾಟೀಲ್ ಅವರು ತುಂಬ ನಮ್ಮೊಂದಿಗೆ ತುಂಬ ಫಿಲ್ಮಲ್ಲಿ ಮಾಡಿದ್ದಾರೆ, ತುಂಬ ಸಪೋರ್ಟಿವ್ ಅವರು. ಅವರಿಂದ ತುಂಬ ಕಲೀಲಿಕ್ಕಿದೆ. ದೇವದಾಸ್ ಕಾಪಿಕಾಡ್ ಸರ್, ವಿಜಯಣ್ಣ, ಅರವಿಂದ್ ಬೋಳಾರ್, ವಾಮಂಜೂರು, ಇವರೆಲ್ಲ ನಮ್ಮ ಇಲ್ಲಿಯ ತುಳುವಿನ ಸ್ಟಾರ್ಗಳು ಇವರೆಲ್ಲ.
ಕನ್ನಡದಲ್ಲಿ ಕಾಮಿಡಿ ಬಿಟ್ಟು ಬೇರೆ ಏನಾದರೂ ಪಾತ್ರ ಮಾಡಬೇಕು ಅಂತ ಆಸೆ ಇದೆ ನಿಮಗೆ?
ಇಲ್ಲ, ಅಂಥದ್ದೇನೂ ಈವರೆಗೆ ಚಿಂತಿಸಿಲ್ಲ. ನನಗೆ ಕಾಮಿಡಿಲೇ ತುಂಬ ಇಷ್ಟ, ಕಾಮಿಡಿಲಿ ಏನಾದರೂ ಮಾಡಬೇಕು ಅಂತ.
ರಿಷಬ್ ಶೆಟ್ಟಿ, Raj b Shetty ಮತ್ತೆ ರಕ್ಷಿತ್ ಶೆಟ್ಟಿ ಈ ಟೀಮನ್ನ ಶೆಟ್ಟಿ ಗ್ಯಾಂಗ್ ಅಂತ ಹೇಳ್ತಾ ಇದ್ದಾರೆ. ತುಂಬಾ ಕಡೆ ಅದು ವೈರಲ್ ಕೂಡ ಆಯಿತು. ಇತ್ತೀಚೆಗಷ್ಟೇ Raj b Shetty ಅವರು ಅದಕ್ಕೆ ಉತ್ತರ ಕೊಟ್ಟಿರೋದು ಎಲ್ಲ ಉತ್ತರ ಇದಾಯಿತು. ಆದ್ರೆ ಇವರು ಶೆಟ್ರು ಅಂತ ಹೇಳಿ ಮಾತ್ರ ನೋಡ್ತಾ ಇಲ್ಲ, ಕರಾವಳಿಯ ಪ್ರತಿಭೆಗಳನ್ನೇ ಇಡೀ ರಾಜ್ಯದಂತ ಬೆಳಗಿಸುವಂತ ಪ್ರಯತ್ನ ಮಾಡಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಕುಂದಾಪುರ ಅಂತ ಅಲ್ಲ, ಮಂಗಳೂರು ಅಂತ ಅಲ್ಲ, ನಿಮ್ಮಂಥ ಗಡಿನಾಡು ಉಪ್ಪಳದ ಪ್ರತಿಭೆಯನ್ನು ಕೂಡ ಪರದೆಯ ಮೇಲೆ ಮಿಂಚುವ ದೊಡ್ಡ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಉಪ್ಪಳ
ಈ ಬಗ್ಗೆ ಏನ್ ಹೇಳ್ತೀರಿ?
ಇಲ್ಲ, ಇದು ಅವರಿಗೊಂದು ಜಾತಿ ಅಂತೇಳಿ ಇರುತ್ತೆ. ಈಗ ನನಗೂ ಒಂದು ಜಾತಿ ಅಂತೇಳಿ ಇದೆ.
ಅವರು ಶೆಟ್ಟಿ ಶೆಟ್ಟಿ ಗ್ಯಾಂಗ್ ಅಂತೇಳಿ ಅವರು ಯಾವಾಗಲೂ ಜಾತಿ ಪರವಾಗಿ ಹೋಗಿಲ್ಲ. ಅವರು ಯಾವುದೇ ಜಾತಿ ಸಂಘದಲ್ಲಿ ನೀವು ಕಂಡಿದ್ದೀಯಾ? ಇಲ್ಲ. ಅವರು ಕಲಾವಿದರನ್ನು ಕಲಾವಿದರಾಗಿ ಅವರಿಗೆ ಟ್ಯಾಲೆಂಟ್ ಇದೆಯಾ, ಅವರಿಗೆ ಕರೆದವರು ಇದು ಕೊಡ್ತಾರೆ, ರೋಲ್ ಕೊಡ್ತಾರೆ. ನಿನ್ನ ಜಾತಿ ಯಾವುದು ಅಂತೇಳಿ ಎಲ್ಲೂ ರೋಲ್ ಕೊಟ್ಟಿಲ್ಲ. ಯಾರು ಮೂವರು ನನ್ನ ಜಾತಿ ಅವ್ರ ಜಾತಿ ಬೇರೆಯೇ, ನನಗೆ ರೋಲ್ ಕೊಟ್ಟಿದ್ದಾರೆ. ಯಾಕೆ ನಮ್ಮ ತಂಡದಲ್ಲಿರೋರೆಲ್ಲ ಬೇರೆ ಬೇರೆ ಜಾತಿಯವರು. ಕಲಾವಿದನಿಗೆ ಜಾತಿ ಇಲ್ಲ ಆ್ಯಕ್ಚುಲಿ, ಕಲಾವಿದನಿಗೆ ಜಾತಿ ಇಲ್ಲ, ಧರ್ಮ ಇಲ್ಲ. ಅವಕ್ಕ ಟ್ಯಾಲೆಂಟಾ ಅಂತವನಿಗೆ ಅವಕಾಶ ಕೊಟ್ಟಿದ್ದಾರೆ. ಮತ್ತು ಕರಾವಳಿಯವರು ಅಂತಲ್ಲ, ಬೇರೆ ಜಿಲ್ಲೆಯವರಿಗೂ ಕೊಟ್ಟಿದ್ದಾರೆ. ಟ್ಯಾಲೆಂಟ್ ಇದೆಯಾ ಕರೆದು ಕೊಟ್ಟಿದ್ದಾರೆ. ಯಾಕೆ ಭಾನು ಅವರು ನಮ್ಮ ಇಲ್ಲಿಯವರಲ್ಲ ಆ್ಯಕ್ಚುಲಿ, ಟ್ಯಾಲೆಂಟ್ ಇತ್ತು ಅವರಿಗೆ, ಹಾಗೆ ಕರೆದು ಕೊಟ್ಟಿದ್ದಾರೆ. ಯಾಕೆ ಭಾನು ಅವರ ಕ್ಯಾರೆಕ್ಟರ್ ಇಲ್ಲಿಯವರು ಮಾಡಬಾರ್ದಿತ್ತ? ಟ್ಯಾಲೆಂಟ್ ಇದ್ದರು, ಆ ರೋಲಿಗೆ ಅವರು ಶೂಟ್ ಆಗ್ತಾಯಿದ್ರು, ಅವ್ರಿಗೆ ಕೊಟ್ಟಿದ್ದಾರೆ.
ನಮ್ಮ ನೆಲದ ಕತೆ ಹೇಳುವಾಗ ನಮ್ಮ ಕಡೆಯವರು ಹೇಗೆ ಆಪ್ಟ್ ಆಗ್ತಾರೆ ಅಂತ ಫಸ್ಟ್ ನೋಡ್ತಾರೆ.
ಹಾಂ, ನಿಜವಾಗಿಯೂ
ಪ್ರತಿಭೆ ಎಷ್ಟೇ ಇದ್ರೂ ಒಂದು ದೊಡ್ಡ ಅವಕಾಶ ಬೇಕಾಗುತ್ತೆ, ಅಂತಹ ಒಂದು ಅವಕಾಶ ಸಿಕ್ಕಿದೆ. ಆದರೆ ಈ ಬೆಳವಣಿಗೆ ಹಿಂದೆ ನಿಮ್ಮ ಕಷ್ಟ ಏನಿತ್ತು, ನೀವು ಬೆಳೆದು ಬಂದ ದಾರಿ ಹೇಗಿತ್ತು ಅನ್ನೋದನ್ನ ಸ್ವಲ್ಪ ವಿವರಿಸ್ತೀರಾ?
ತುಂಬ ಕಷ್ಟ, ಬಡ ಕಲಾವಿದ ನಾನು ಆ್ಯಕ್ಚುಲಿ, ತುಂಬ ಕಷ್ಟದಲ್ಲಿದ್ದವ. ಯಾಕೆಂದರೆ ಚಿಕ್ಕಂದಿನಲ್ಲೇ ನನ್ನ ತಂದೆಯನ್ನು ಕಳ್ಕೊಂಡ. 9ನೇ ಕ್ಲಾಸಿನಲ್ಲಿರುವಾಗಲೇ ತಂದೆಯನ್ನು ಕಳ್ಕೊಂಡಿದ್ದೆ. 9ನೇ ಕ್ಲಾಸಿನಲ್ಲಿ ನಾನು ದುಡಿಯೋಕೆ ಹೋದ್ದು. 10ನೇ ಕ್ಲಾಸ್ ನಾನು ಟ್ಯುಟೋರಿಯಲ್ ಕಾಲೇಜ್ ಮಾಡಿ 10ನೇ ಕ್ಲಾಸ್ ಏನೋ ಮಾಡಿರೋದು ನಾನು. ತುಂಬ ಕಷ್ಟದಲ್ಲಿದ್ದವ, ದುಡಿಯೋಕೆ ಹೋದವ. ದೇವದಾಸ್ ಕಾಪಿಕಾಡ್ರವರ ನಾಟಕ ನೋಡಿ ನನಗೆ ನಾಟಕ ಮಾಡಬೇಕು ಅನ್ನೋ ಒಂದು ಆಸೆಯಿಂದ ನಾಟಕ ರಂಗಕ್ಕೆ ಬಂದಿರೋನು. ಮನೆಯಲ್ಲಿ ತುಂಬ ಕಷ್ಟ ಇದ್ದ ಕಾರಣ ದುಡಿಲೂಬೇಕು, ಮನೆಯನ್ನು ನೋಡ್ಕೊಳ್ಬೇಕು, ಆ ರೀತಿ ಇದ್ದವ. ಮನೆಯಲ್ಲಿ ನನ್ನ ತಾಯಿ ಮತ್ತು ತಮ್ಮ ಇಷ್ಟು ಜನ ಇದ್ದರು ಒಟ್ಟಿಗೆ. ಬಟ್ ಮದುವೆ ಆಗಿರಲಿಲ್ಲ. ಮನೆಯಲ್ಲಿ ನಾನು ನಾಟಕಕ್ಕೆ ಹೋಗ್ಬೇಕಾದ್ರೆ ಅಮ್ಮ ಪಾಪ ಒಬ್ಬರೇ, ತಮ್ಮ ಬೇರೆ ಕಡೆ ಕೆಲಸ ಮಾಡ್ತಾಯಿದ್ದ, ವಾರಕ್ಕೊಮ್ಮೆ ಬರ್ತಾಯಿದ್ದ. ಅಮ್ಮ ನಾನು ಮಾತ್ರ ಬಿಟ್ಟು ಹೋಗೋದು ತುಂಬ ಕಷ್ಟದಲ್ಲಿದೆ. ಮತ್ತು ತಮ್ಮನಿಗೆ ಮದುವೆ ಆಯಿತು, ನಾನು ಮದುವೆ ಆಗೇ ಇರಲಿಲ್ಲ, ತಮ್ಮನಿಗೆ ಮದುವೆ ಆಯಿತು. ಮತ್ತು ನಾನು ಮದುವೆಯಾಗಿ ಈಗ 2 ಮಕ್ಕಳು.
ಫ್ಯಾಮಿಲಿ ಸಪೋರ್ಟ್ ಹೇಗಿದೆ ಇವಾಗ?
ತುಂಬ ಸಪೋರ್ಟಿವ್ ನನಗೆ, ಮೊದಲೇ ತುಂಬ ಸಪೋರ್ಟಿವ್ ಆಗಿದ್ದರು. ಅಮ್ಮ ಸಿಂಗರ್ ಆಗಿದ್ದರು, ಮನೆಯಲ್ಲಿ ಒಬ್ಬರೇ ಇರುವಾಗಲೂ ಅಮ್ಮ ಇಷ್ಟರ ತನಕ ನೀನು ಹೋಗಬೇಡ ಅಂತ ಹೇಳಿಲ್ಲ. ನೈಟ್ ಹೋಗಬೇಕು, ಡ್ರಾಮಾ ಅಂದರೆ ನೈಟ್ ಹೋಗಬೇಕು ನಾನು. ಅಮ್ಮ ಈ ತನಕ ನನ್ನ ಹತ್ರ ಹೇಳಿಲ್ಲ, ಇಲ್ಲ ನನಗೆ ಕಷ್ಟ ಆಗುತ್ತೆ ನೀನು ಹೋಗಬೇಡ ಅಂತ ಸಪೋರ್ಟಿವ್ ಮಾಡಿದ್ದಾರೆ. ಈಗಲೂ ಅಷ್ಟೇ, ಈಗ ಎಲ್ಲರೂ ನನ್ನ ಮನೆಯವರು ಆಗಿರಲಿ, ನನ್ನ ಸಂಬಂಧಿಕರು ಮನೆ ಹತ್ತಿರ ಚಿಕ್ಕಪ್ಪ ಅವರು ಇವರೆಲ್ಲ ತುಂಬ ಸಪೋರ್ಟಿವ್. ಅವರೆಲ್ಲ ಕೇಳ್ತಾರೆ ಏನಾಯಿತು ಹೇಗೆ ಎಂತ ಅಂತ ಕೇಳ್ತಾರೆ ಅವರು, ತುಂಬ ಸಪೋರ್ಟಿವ್.
ಈ ಯಶಸ್ಸು ನೋಡಿ ಏನಂತಾರೆ?
ತುಂಬ ಖುಷಿಯಾಗುತ್ತೆ ಅವರಿಗೆಲ್ಲ. ಹೇಳಿದರೆ ತುಂಬ ಕಲಾವಿದರು ನಾನು ಹೇಳೋದನ್ನು ಕೇಳಿದ್ದೇನೆ, ಊರಲ್ಲಿ ನನಗೆ ಸಪೋರ್ಟ್ ಇಲ್ಲ ಮಾರ್ರೆ, ಎಲ್ಲ ಹೊರಗಡೆ ಹೋದ್ರೆ ನನಗೆ ತುಂಬ ಇದು ಗೌರವ ಕೊಡ್ತಾರೆ, ಊರಲ್ಲಿ ಸಪೋರ್ಟ್ ಇಲ್ಲ ಅಂತ. ಹಾಗಾಗಲಿಲ್ಲ ನನಗೆ ನನ್ನ ಊರವರೇ ತುಂಬ ಸಪೋರ್ಟು.
ಊರಲ್ಲೆಲ್ಲ ಮಾತಾಡಿಸ್ತಾರೆ ಬಂದು, ಪುಷ್ಪ ಹೇಗಾಯಿತು, ಹಾಗೆ ಹೀಗೆ, ಅದು ಒಳ್ಳೆ ಮಾಡಿ ಒಳ್ಳೆ ಮಾಡಿದ್ದಿ ಅಂತೇಳಿ ಸಪೋರ್ಟ್ ಮಾಡ್ತಾರೆ. ನಾನು ತುಂಬ ಜನ ಕಲಾವಿದರು ಹೇಳೋದನ್ನು ಕೇಳಿದ್ದೀನಿ, ಹೊರಗಡೆ ಹೋದರೆ ನನಗೆ ತುಂಬ ಮರ್ಯಾದೆ ಮಾರ, ನನ್ನ ಊರಲ್ಲಿ ಮರ್ಯಾದೆನೇ ಇಲ್ಲ, ನಾನು ನೋಡ್ತಾನೆ ಇಲ್ಲ, ಮೂಸಿ ಮೂಸಿ ನೋಡ್ತಾ ಇಲ್ಲ ಅಂತೇಳಿ. ಬಟ್ ನನಗೆ ಹಾಗೆ ಆಗಿಲ್ಲ, ನನಗೆ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ.
ತಾಯಿ ಏನು ಹೇಳಿದ್ದಾರೆ, ವೈಫ್ ಏನು ಹೇಳಿದ್ದಾರೆ, ಮಕ್ಳೇನು ಹೇಳ್ತಿದ್ದಾರೆ?
ತಾಯಿ ಫಿಲ್ಮ್ ಆ್ಯಕ್ಚುಲಿ ನೋಡಲಿಲ್ಲ, ಯಾಕೆಂದರೆ ಅವರಿಗೆ ತುಂಬ ಹೊತ್ತು ಕೂರೋಕ್ಕಾಗೋದಿಲ್ಲ, ವಯಸ್ಸಾಗಿದೆ ಸ್ವಲ್ಪ. ಅವ್ರ ಹತ್ರ ನಾನು ಕೇಳಿದೆ, ಅಮ್ಮ ಫಿಲ್ಮ್ ನೋಡ್ತೀರಾ ಅಂತೇಳಿ. ಇಲ್ಲ ಕಣೋ, ನನಗೆ ತುಂಬ ಹೊತ್ತು ಕೂರೋಕ್ಕಾಗೋದಿಲ್ಲ, ಆಗಾಗ ಇದ್ದೋದ್ರೆ ತುಂಬ ಕಷ್ಟ. ವೈಫೆಲ್ಲ ನೋಡಿದ್ದಾರೆ, ವೈಫ್ ನೋಡಿದ್ದಾರೆ, ನನ್ನ ಸಣ್ಣ ಮಗು ನೋಡಿದೆ. ಸಣ್ಣ ಮಗು ನೋಡಿ ಈಗಲೂ ಅಷ್ಟೇ, ಅವಳಿಗೆ ಏನಾದರೂ ಸ್ವಲ್ಪ ಬೈದರೆ ಹೇಗೆ ಹೇಳ್ತಾಳೆ, ಹೋಗು ಕೊಚ್ಚೆಯಲ್ಲಿ ಬೀಳು ಹಾಗೆ ಹೀಗೆ ಅಂತ ಹೇಳ್ತಾಳೆ ಅವಳು.
ಮಕ್ಕಳ ಹೆಸರು ಹೇಳಿ.
ನನ್ನ ಮಗ ಅಹಾನ್ ಅಂತೇಳಿ, ಮಗಳು ಆದ್ಯ, ನನ್ನ ಹೆಂಡತಿ ರೂಪಶ್ರೀ ಅಂತೇಳಿ, ಬ್ಯೂಟಿ ಪಾರ್ಲರ್ ಮಾಡ್ತಾ ಇದ್ದಾಳೆ.
ಓಕೆ, ನಿಮ್ಮ ಸೌಂದರ್ಯದ ರಹಸ್ಯ ಅವರೇನಾ?
<laughs> ಬ್ಯೂಟಿ ಪಾರ್ಲರ್ ಇಲ್ಲ ಇಲ್ಲ, ನಾನು ಅದಕ್ಕೆಲ್ಲ ತುಂಬ ಹಿಂದೆ. ಅವಳು ಹೇಳ್ತಾಳೆ ಅದು ಮಾಡೋ, ಫೇಶಿಯಲ್ ಮಾಡೋದು, ನನಗೇನು ಬೇಡ.
ನಾಟಕ, ಸಿನಿಮಾ, ಬೇರೆ ಆಫರ್, ಇದರ ಮಧ್ಯೆ ಸನ್ಮಾನಗಳು ಕೂಡ ಜೋರಾಗಿವೆ ಅಂತ ಕೇಳ್ಪಟ್ಟೆ. ಇದಕ್ಕೆಲ್ಲ ಸಮಯ ಹೇಗೆ ಹೊಂದಿಸ್ಕೊಳ್ತಿದ್ದೀರಿ?
ತುಂಬ ಕಷ್ಟ ಆಗುತ್ತೆ, ಆದರೂ ಪ್ರೀತಿಯಿಂದ ಕರೆಯುವ ಹೋಗಲೇಬೇಕು ನಾವು. ನಮ್ಮನ್ನೊಂದು ಪ್ರೀತಿ ಇಟ್ಟು ಕರೀತಾರೆ ಅವರು, ಪುಷ್ಪಣ್ಣ ಬರಬೇಕು, ಈಗೀಗ ಒಂದು ಸನ್ಮಾನ ಇಟ್ಟಿದ್ದೀವಿ, ಈಗ ಗೆಸ್ಟಾಗಿ ಬರಬೇಕು ಅಂತೇಳಿ. ಆದಷ್ಟು ನಾನು ಹೊಂದಿಸ್ತೀನಿ, ಬರ್ತೀನಿ, ಟೈಮ್ ಅಡ್ಜಸ್ಟ್ ಮಾಡ್ತೀನಿ. ಒಂದೊಂದು ಕಡೆ ಹೋಗುವಾಗ ಲೇಟ್ ಆಗುತ್ತೆ, ಆದರೂ ಹೋಗ್ತೀನಿ, ಹೋಗದೆ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ. ಹೇಳಿದರೆ ಪರಿಚಯದವರೇ ಕರೀತಾ ಇರುವಾಗ ನಾನು ಹೋಗದಿದ್ದರೆ ಓ ದೊಡ್ಡ ಜನ ಮಾಡ್ದ ಮಾರ್ರೆ, ಅವನಿಗೆ ಏನು ಪಿಕ್ಚರಲ್ಲಿ ಒಂದು ಹೆಸರಾಯ್ತಲ್ಲ ಅಂತೇಳಿ ಆ ಮಾತು ನಾಳೆ ಕೇಳಬಾರ್ದು. ಅದಕ್ಕೋಸ್ಕರ ನಾನು ಖಂಡಿತ ಪ್ರೀತಿಯಿಂದ ಹೋಗ್ತೀನಿ ಅವ್ರಿಗೆ.
ಇಷ್ಟೊತ್ತು ನಮ್ಮ ಜೊತೆ ನಿಮ್ಮ ಮನದ ಮಾತುಗಳನ್ನು ಆಡಿರೋದಕ್ಕೆ ತುಂಬ ಹೃದಯದ ಕೃತಜ್ಞತೆಗಳು. ನಮಸ್ಕಾರ.
ನಮಸ್ತೆ. ಹಾಯ್, ನಮಸ್ಕಾರ. ನಾನು pushparaj Bollar, ನಿಮ್ಮ ಭಾವ. ಸಿನಿಮಾ, ಸೀರಿಯಲ್, ರಂಗಭೂಮಿ ಈ ಸುದ್ದಿಗಳಿಗಾಗಿ Positive Picture ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.
ಹಾಯ್, ನಾನು ಶಿವರಾಜ್ ಕುಮಾರ್. Positive Picture ನೋಡಿ, ಎಂಜಾಯ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಡಿಜಿಟಲ್ ಬರೋಕ್ಕೆ ಮುಂಚೆ ಎಲ್ಲ ಸಿನಿಮಾನೂ ಈ ನೆಗೆಟಿವಲ್ಲಿ ಆಗ್ತಾಯಿತ್ತು. ಸಿನಿಮಾ ಅಂದ್ರೇ ನೆಗೆಟಿವ್ ಅನ್ನೋ ಕಾಲ ಆಯಿತು. ಈಗ ಕಾಲ ಬದಲಾಗಿದೆ, ನೆಗೆಟಿವಿಂದ ಡಿಜಿಟಲ್ ಆಗಿದೆ, ನೆಗೆಟಿವ್ ನ್ಯೂಸಿಂದ ಪಾಸಿಟಿವ್ ನ್ಯೂಸ್ಗೆ ಬದಲಾಗಿದೆ. ಅದೇ Positive Picture YouTube channel ನೋಡಿ, ಸಬ್ಸ್ಕ್ರೈಬ್ ಮಾಡಿ.